ಹಾಯ್ ಸ್ನೇಹಿತರೆ, KalpataruNammaManeAdugeಗೆ ಸ್ವಾಗತ. ಇವತ್ತು ಸಂಜೆ ಟೈಮ್ನಲ್ಲಿ ಬೇಗ ಏನಾದ್ರು ತಿನ್ನಬೇಕು ಅನ್ನಿಸ್ದಾಗ ಪಟ್ಟಂತ ಮಾಡ್ಕೊಳ್ಳೋಂಥ ಈ ಥರ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರೋವಂಥ ಕೋಡ್ಬಳೆನ ಮಾಡೋ ರೆಸಿಪಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋ ನೋಡ್ತಾ ಇರೋರು, ಹೊಸ್ದಾಗಿ ನೋಡ್ತಿರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮತ್ತು ಈ ಕೋಡ್ಬಳೆನ ಯಾವ ಥರ ಶುರು ಮಾಡೋದು ನೋಡ್ಕೊಂಬಿಡೋಣ. ಈಗ ಒಂದು ಮೆಜರ್ಮೆಂಟಲ್ಲಿ ಒಂದು ಕಾಲು ಕಪ್ಪಷ್ಟು ಕಡಲೆ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಮತ್ತು 4 ಹಸಿಮೆಣ್ಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಓಂಕಾಳು ಅಂತಾರಲ್ಲ ಆ ಥರ ತೊಗೊಂಡಿದ್ದೀನಿ, ಅಜ್ವಾಯಿನ್ ಅಂತ. ಈಗ ನಾನು ನೆಕ್ಸ್ಟ್ ಇದನ್ನು ಸಣ್ಣಗೆ ನೈಸಾಗಿ ಮಾಡ್ಕೊಂಬಂದ್ಬಿಡೋಣ. ನೈಸಾಗಿ ಮಾಡ್ಕೊಂಡ ನಂತರ ನಾವು ಇದಕ್ಕೆ ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ಸಹ ನೈಸ್ ಮಾಡ್ಕೊಂಬಂದ್ಬಿಡೋಣ. ಮಿಕ್ಸಿನಲ್ಲಿ ನೈಸ್ ಮಾಡಿ ನೈಸಾಗಿ ಹಿಂಗೆ ಪುಡಿ ಮಾಡ್ಕೊಂಡು ನೈಸಾಗಿ ಆಗಬೇಕು, ಅವಾಗ ಚೆನ್ನಾಗಿರುತ್ತೆ. ಈ ಥರ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಪುಡಿ ಮಾಡ್ಕೊಂಡು ಇಟ್ಕೊಂಡು ನೆಕ್ಸ್ಟ್ ನಾವು ಇದಕ್ಕೆ ಏನೇನು ಹಾಕ್ಕೋಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಬೇಸನ್ ತೊಗೊಳ್ಳೋಣ. ಬೇಸನ್ ತೊಗೊಂಡು ಇದಕ್ಕೆ 2 ಕಪ್ಪಷ್ಟು ಅಳತೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಇದನ್ನೆಲ್ಲ ಅಕ್ಕಿ ಹಿಟ್ಟನ್ನೆಲ್ಲ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಇದಕ್ಕೆ ಒಂದು ಕಾಲು ಲೋಟದಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ ನೋಡಿ, ಅದನ್ನು ಸಹ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಒಂದು 2 ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಹಾಕ್ಕೊಂಡು ನೆಕ್ಸ್ಟ್ ಈ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಇದಕ್ಕೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಹಾಕ್ಕೊಂಡು ಮಿಕ್ಸಿಲಿರೋದನ್ನೆಲ್ಲ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇದನ್ನೆಲ್ಲ ಉಪ್ಪು ಹಾಕ್ಬಿಟ್ಟು ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿಲ್ಲ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ರವೆ ಎಲ್ಲ ಮಿಕ್ಸ್ ಆಗಂಗೆ ಕ್ಲೀನಾಗಿ ಫಸ್ಟೆಲ್ಲ ಇದು ಮಾಡ್ಕೊಂಬಿಡೋಣ. ಮಾಡಿಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಹಾಕ್ಕೊಂಡು ನಾವು ಮೊಸರಲ್ಲೇ ಕಲಿಸ್ಬೋದು, ಇನ್ನೂ ಚೆನ್ನಾಗಿರುತ್ತೆ Kodubale. ನಾನಿಲ್ಲೊಂದು ಕಾಲು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಕಾಲು ಕಪ್ಪಷ್ಟು ಫಸ್ಟ್ ಹಾಕ್ಕೊಳ್ಳೋಣ. ಆಮೇಲೆ ಬಿಸಿ ಎಣ್ಣೆ ಒಂದು ಅರ್ಧ ಕಪ್ಪಷ್ಟು, ನಾವು ಮೆಜರ್ಮೆಂಟ್ ತೊಗೊಂಡಿರ್ತೀವಲ್ಲ ಹಿಟ್ಟಿಗೆ, ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಬಿಸಿ ಕಾಯಿಸಿ ಎಣ್ಣೆ ತೊಗೊಂಡಿದ್ದೀನಿ. ಮೆಜರ್ಮೆಂಟಿಗೆ ಅಂತ ತೋರಿಸ್ತಾ ಇರೋದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಂಗೆ ಎಣ್ಣೆ ಎಲ್ಲ ಮಿಕ್ಸ್ ಆಗಂಗೆ ಚೆನ್ನಾಗಿ ಫುಲ್ ಫಸ್ಟು ಚೆನ್ನಾಗಿ ಮಿಕ್ಸಾಗಿ ಚೆನ್ನಾಗಿ ಇದಾಗಬೇಕು. ಆ ಥರ ಕಲಿಸ್ಕೋಬೇಕು ನಾವು ಇದನ್ನು. ಈ ವಿಡಿಯೋ ಖಂಡಿತ ನೋಡಿ, ಮಿಕ್ಸ್ ಕಡೆವರೆಗೂ ಮಿಕ್ಸ್ ಮಾಡದೆ ನೋಡಿ, ಸ್ಕಿಪ್ ಮಾಡ್ದಲೇ ನೋಡಿ, ಎಲ್ಲ ಕ್ಲೀನಾಗಿ ಅರ್ಥ ಆಗುತ್ತೆ ಆವಾಗ. ನೋಡಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ಎಲ್ಲ ನೋಡಿ ಈ ಥರ ಉಂಡೆ ಉಂಡೆ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನಾವು ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಗಟ್ಟಿ ಥರ ಗಟ್ಟಿ ಬರೋಂಗೆ ನಾವು ಕಲಿಸ್ಕೋಬೇಕಾಗತ್ತೆ. ತೀರಾ ಗಟ್ಟಿನೂ ಇರಬಾರ್ದು, ತೀರಾ ಮೆದುಗೂ ಇರಬಾರ್ದು. ಆ ಥರ ನೋಡಿ ಈ ಥರ ಎಲ್ಲ ಈ ಥರ ಕಲಸಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು ಮಾತ್ರ. ಚೆನ್ನಾಗಿ ನಾದ್ಕೊಂಡು ಇಟ್ಕೊಂಬಿಡೋಣ, ಈ ಥರ ಮುಚ್ಚಿಟ್ಕೊಂಬಿಡೋಣ. ನೆಕ್ಸ್ಟು ಈಗ ನಾವು Kodubale ಮಾಡೋದನ್ನು ಯಾವ ಥರ ಅಂತ ನೋಡ್ಕೊಳ್ಳೋಣ. ಸಣ್ಣ ಉಂಡೆ ತೊಗೊಳ್ಳೋಣ. ಸಣ್ಣ ಉಂಡೆ ತೊಗೊಂಡು ಇದನ್ನು ನಾವು ಉಂಗುರ ಥರ ಮಾಡ್ತೀವಲ್ಲ, ಉಂಗುರ ಯಾವ ಥರ ಮಾಡ್ತೀವೋ ಆ ಥರ ಆ ಥರ ನಾವು ಮಾಡ್ಕೋಬೇಕಾಗತ್ತೆ. ಇದು ಮಾಡಿಕೊಂಡು ನೋಡಿ, ಈಗ ಒಂದು ಸಣ್ಣ ಪ್ಲೇಟ್ ತೊಗೊಂಡಿದ್ದೀನಿ, ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆಲಾದರೆ ಬೇಗ ನೈಸಾಗಿ ಬೇಗ ಬೇಗ ಬರುತ್ತೆ ಮಾಡೋದಕ್ಕೆ. ಹೀಗೆ ಸಣ್ಣ ಉಂಡೆ ತೊಗೊಳ್ಳೋಣ. ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ತೊಗೊಂಡು ಅದನ್ನು ಹಿಂಗೆ ಈ ಥರ ಮಾಡಬೇಕಾಗತ್ತೆ. ಮಾಡ್ತಾ ಮಾಡ್ತಾ ಇದ್ದರೆ ಬರುತ್ತೆ. ಅಂಗೈ ಬೆರಳು ಸಹಾಯದಿಂದ, ಅಂಗೈ ಸಹಾಯದಿಂದ ಹಿಂಗೆ ಇದು ಮಾಡ್ತಾ ಬಂದರೆ ಅದು ರೋಲ್ ಆಗ್ತಾ ಇರುತ್ತಲ್ಲ, ಅವಾಗ ಅದನ್ನು ನಾವು ಸಣ್ಣದು ಎಷ್ಟು ಸಣ್ಣ ತೆಳುವಾಗಿ ಕಿರು ಬೆರಳು ಗಾತ್ರ ಇರುತ್ತಲ್ಲ ಆ ಸೈಜಲ್ಲಿ ನಾವು ತಗೋಬೇಕಾಗತ್ತೆ. ಅಷ್ಟು ಅಲ್ಲಿವರೆಗೂ ಬರೋ ಥರ ಈ ಥರ ಒತ್ಕೋಬೇಕಾಗತ್ತೆ. ಹಿಂಗೆ ಒತ್ಕೊಂಡು ಈಗ ಒಂದೊಂದೇ ಒಂದೊಂದೇ ನಾವು ಉಂಗುರ ಥರ ನಾವು ಸುತ್ಕೊಳ್ಳೋಣ. ಉಂಗುರ ಮಾಡ್ತೀವಲ್ಲ ಆ ಥರ ರೌಂಡ್ ಶೇಪಲ್ಲಿ ನಾವು ಸುತ್ತಕೊಂಡು ಎಲ್ಲ ಕೋಡ್ಬಳೆನ ಹಿಂಗೆ ನೋಡಿ ಈ ಥರ ಸೈಜಲ್ಲಿ ಇರಬೇಕದು. ತೆಳುಗೆ ತುಂಬ ತೆಳುಗೂ ಇರಬಾರ್ದು, ದಪ್ಪಾಗೂ ಇರಬಾರ್ದು. ನೋಡಿ ಆ ಥರ ಈ ಮೆಜರ್ಮೆಂಟಲ್ಲಿ ನಾವು ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ Kodubale ಬೇಯೋದಿಲ್ಲ, ಅದು ಮತ್ತೆ ಮೆತ್ತಗಿರುತ್ತೆ ಒಳಗಡೆ, ದಪ್ಪ ಆಗಿಬಿಟ್ರೆ. ನೋಡಿರಿ ಈ ಥರ ಸೈಜಲ್ಲಿ ನಾವು ಎಲ್ಲ ರಿಂಗ್ ಥರ ಮಾಡಿಕೊಂಡು Kodubale ಥರ ಮಾಡ್ಕೊಂಡು ಹಿಂಗೆ ಪ್ರೆಸ್ ಮಾಡ್ಕೊಂಬಿಡೋಣ. ಹಿಂಗೆ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು, ಇಲ್ಲಾಂದರೆ ಬಿಟ್ಕೊಂಬಿಡುತ್ತೆ. ಚೆನ್ನಾಗಿ ಪ್ರೆಸ್ ಮಾಡಿ ಇದೇ ಥರ ಎಲ್ಲ ನಾವು ಕೋಡ್ಬಳೆನ ತಯಾರು ಮಾಡ್ಕೊಳ್ಳೋಣ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಮಾಡಿಕೊಂಡು ಎಲ್ಲ ನಾವು ಒತ್ತಿ ರಿಂಗ್ ಥರ ರೆಡಿ ಮಾಡಿಕೊಂಡು ಇಟ್ಕೊಂಬಿಡೋಣ ಕ್ಲೀನಾಗಿ. ಹಿಂಗೆ ನೋಡಿ ಇನ್ನೊಂದು ಅದೇ ಥರ ತೋರಿಸ್ತಾ ಇದ್ದೀನಿ ಮಾಡೋದನ್ನು. ನಿಧಾನಕ್ಕೆ ಕ್ಲೀನಾಗಿ ಹಾಗೆ ಲಘುವಾಗಿ ಒತ್ತಾ ಹೋಗ್ಬೇಕಾಗತ್ತೆ. ತೀರಾ ಪ್ರೆಸ್ ಕೊಡಬಾರ್ದು. ಲಘುವಾಗಿ ಹಿಂಗೆ ಮಾಡಿದ್ರೆ ಈ ಥರ ರಿಂಗ್ಸು ಚೆನ್ನಾಗಿ ಬರುತ್ತದೆ. ಹಿಂಗೆ ಚೆನ್ನಾಗಿ ಪ್ರೆಸ್ ಮಾಡಿ ಲಾಕ್ ಮಾಡಿಬಿಡ್ಬೇಕು. ಲಾಕ್ ಮಾಡಿ ಕ್ಲೀನಾಗಿ ಹಂಗೆ ಲಾಕ್ ಮಾಡಿಬಿಡೋಣ, ಬಿಟ್ಕೊಳ್ಳಲ್ಲ ಆವಾಗ. ಇದೇ ಥರ ಎಲ್ಲ ರೆಡಿ ಮಾಡಿಕೊಂಡು ಇದು ಮಾಡ್ಕೊಂಬಿಡೋಣ, ಇಟ್ಕೊಂಬಿಡೋಣ. ಈಗ ಎಣ್ಣೆ ಕಾಯ್ತಾ ಇದೆ, ಕಾಯೋಕೆ ಇಟ್ಟಿದ್ದೀನಿ ನಾನು. ಇದನ್ನು ಹಾಕ್ಕೊಂಡು ಬರ್ತೀನಿ. ಈಗ ಎಲ್ಲ Kodubale ಎಲ್ಲ ಬೇಯಿಸ್ಕೊಳ್ಳೋಣ. ನಾವು ಈ Kodubale ಬೇಯಿಸ್ಬೇಕಾದ್ರೆ ಏನಪ್ಪ ಅಂದರೆ ಒಂದು ಟಿಪ್ಸು, ನಾವು ಸಣ್ಣ ಉರಿ ಇಟ್ಕೋಬೇಕು ಯಾವಾಗಲೂ. ಮಧ್ಯಮ ಉರಿನೂ ಇರಬಾರ್ದು, ಇದು ಮಾಡಬಾರ್ದು. ತುಂಬ ಸಣ್ಣ ಅಂದರೆ ಸ್ವಲ್ಪ ಸಣ್ಣ ಮಾಡಿಕೊಂಡು ಉರಿ ಇಟ್ಕೊಂಡು ಮಾಡಬೇಕು. ಹೈ ಫ್ಲೇಮಲ್ಲಂತೂ ಬೇಯಿಸೋಕ್ಕೆ ಹೋಗಬಾರ್ದು, ಇಲ್ಲ ಅಂತಂದರೆ Kodubale ಬೇಯಲ್ಲ, ಒಳಗಡೆ ಮೆತ್ತ ಮೆತ್ತಗಿರುತ್ತೆ ಆರಿದ್ಮೇಲೆ. ಈ ಥರ ನೋಡಿ ಎಷ್ಟು ಒಂಬಣ್ಣ ಬರೋವರೆಗೂ ಚೆನ್ನಾಗಿ ಎರಡು ಕಡೆಯೂ ನಿಧಾನ ಉರಿನಲ್ಲಿ ಬೇಯಿಸ್ಕೋಬೇಕಾಗತ್ತೆ ಕೋಡ್ಬಳೆನ. ಎಲ್ಲ ಹಿಂಗೆ ಕೆಂಪಗಾಗಿ ಮಾಡಿಕೊಂಡು ಬರಬೇಕು. ಕೆಂಪು ಕಪ್ಪಾಗ್ಬಿಡುತ್ತೆ ಜಾಸ್ತಿ ಉರಿ ಇಟ್ಕೊಂಬಿಟ್ರೆ, ಒಳಗಡೆ ಬೇಯೋದಿಲ್ಲ. ನೋಡಿ ಈ ಥರ ಸಣ್ಣ ಉರಿನಲ್ಲೇ ಬೇಯಿಸ್ಕೋಬೇಕಾಗತ್ತೆ ಕೋಡ್ಬಳೆನ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಸಂಜೆ ಟೈಮ್ಗೆ ಏನಾದ್ರು ತಿನ್ನಬೇಕು ಅನ್ನಿಸ್ದಾಗ ಈ ಥರ ಮಾಡಿ ಇಟ್ಕೊಂಬಿಟ್ರೆ ತಕ್ಷಣ ತಿನ್ನೋದಕ್ಕೆ ರೆಡಿ ಇರುತ್ತೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಹೋಗ್ತಾ ಬರ್ತಾ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ.
ನೋಡಿ, ಈ ಥರ ರೆಡಿ ಆಯಿತು. ಈಗ ನಾನು ಮತ್ತೆ ಇನ್ನೊಂದು ಸಲ ಹಾಗೇ ಅದೇ ಥರ ಬೇಯಿಸ್ಕೊಂಬಿಡ್ತೀನಿ. ಇನ್ನೊಂದು ಸ್ವಲ್ಪ ತೋರಿಸ್ತೀನಿ. ಸಣ್ಣ ಉರಿನಲ್ಲಿ ಹಿಂಗೆ ಹಾಕ್ಕೊಂಡು ಒಂದು ನಾಲ್ಕು ನಾಲ್ಕೇ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ತುಂಬ ಜಾಸ್ತಿ ಹಾಕೋದೇನು ಬೇಡ. ನಾಲ್ಕು ನಾಲ್ಕೇ ಹಾಕ್ಕೊಂಡು ನಿಧಾನಕ್ಕೆ ಸಣ್ಣ ಉರಿನಲ್ಲಿ ಬೇಯಿಸಿಟ್ಕೋಬೇಕಾಗತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಡೆಯವರೆಗೂ ನಿಮಗೆ ನಮ್ಮದು ಫಸ್ಟು ಬರ್ತಾ ಇರ್ತದೆ. ನೀವು ವಿಡಿಯೋ ಇದು ಮಾಡ್ತಾಯಿದ್ರೆ, ಲೈಕ್ ಮಾಡಿದ್ರೆ ಫಸ್ಟ್ ಚಾನಲ್ ನಿಮಗೆ ಬರ್ತಾ ಇರ್ತದೆ ನೋಡೋದಕ್ಕೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ರೆಡಿ ಆಯಿತು. ಖಂಡಿತ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ಟೈಮ್ ಸಿಗೋಣ. Okay, bye.